Hi friends, welcome to my channel. ಇವತ್ತು ಹಲಸಿನಕಾಯಿಂದ ಗರಿಗರಿಯಾದ ಚಿಪ್ಸ್ ಹೇಗೆ ಮಾಡೋದು, ಯಾವ ರೀತಿಯಾಗಿ ಮಾಡೋದು ಅಂತ ನೋಡೋಣ. ಹಲಸಿನಕಾಯಿ ಸೀಸನ್ ಇರುವಾಗ ಈ ಥರ ಮಾಡಿಟ್ಕೊಂಡ್ರೆ ಫ್ರೀ ಟೈಮಲ್ಲಿ ಇಲ್ಲ ಸಂಜೆ ಟೀ ಜೊತೆಗೆ ಕರುಮ್ ಕುರುಮ್ ಅಂತ ತಿಂತಾ ಇರೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದು ಕ್ರಿಸ್ಪಿಯಾಗಿ ತುಂಬಾ ಟೇಸ್ಟಿಯಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ನಾವು ಹದವಾಗಿ ಬೆಳೆದಿರುವಂಥ ಹಲಸಿನಕಾಯಿನ ತಗೋಬೇಕಾಗತ್ತೆ. ನೋಡಿ, ಈ ಥರ ಮುಳ್ಳೆಲ್ಲ ಅಗಲ ಆಗಿದೆ ಅಂದರೆ ಚೆನ್ನಾಗಿ ಬೆಳೆದಿದೆ ಅಂತ. ನಂತರ ಇದಕ್ಕೆ ಈ ಥರ ಚೂಪಾಗಿರೋ ಒಂದು ಕೋಲ್ ಬೇಕಾಗತ್ತೆ. ಏನಕ್ಕೆ ಅಂದರೆ ನಾವು ಮುಳ್ಳು ತೆಗೆಯೋವಾಗ ಹಲಸಿನಕಾಯಿನ ಹಿಡ್ಕೊಳ್ಳೋದಕ್ಕೆ ಬೇಕಲ್ವ, ಅದಕ್ಕೋಸ್ಕರ. ನೋಡಿ, ಈ ಥರ ತೊಟ್ಟಿರುತ್ತಲ್ವ, ಅಲ್ಲಿ ಸ್ವಲ್ಪ ಕಟ್ ಮಾಡಿಕೊಂಡು ಈ ಥರ ಚುಚ್ಕೋಬೇಕು. ಆವಾಗ ಈ ಥರ ಹಿಡ್ಕೊಂಡು ಆರಾಮಾಗಿ ಮುಳ್ಳೆಲ್ಲ ತೆಕ್ಕೋಬೋದು. ನನಗೆ ಈ ಥರ ಮುಳ್ಳೆಲ್ಲ ತೆಗಿಯೋದಕ್ಕೆ ಬರಲ್ಲ, ಸೊ ನಮ್ಮಪ್ಪ ನನಗೆ ತೆಕ್ಕೊಡ್ತಿದ್ದಾರೆ. ನಾವು ಯಾವಾಗಲೂ ಹಲಸಿನಕಾಯಿ ಮುಳ್ಳು ಇದೇ ಥರನೇ ತೆಗಿಯೋದು. ನೀವು ಬೇಕಂದರೆ ಇಳಿಗೆ ಮಣೇಲಿ ಕೂಡ ಇದನ್ನು ತೆಕ್ಕೋಬೋದು. ಈ ಥರ ತೆಗಿಯೋದ್ರಿಂದ ಆಮೇಲೆ ಸೊಳೆ ಬಿಡಿಸುವಾಗ ಈಸಿ ಆಗುತ್ತೆ ಅಂತ ಅಷ್ಟೇ, ಜಾಸ್ತಿ ಮೇಣ ಅಂತ ಅನಿಸಲ್ಲ. ಈ ಥರ ಮುಳ್ಳು ತೆಗಿಯೋವಾಗಲೇ ಅರ್ಧ ಮೇಣ ಹೊರಟೋಗಿರುತ್ತಲ್ವ, ಹಾಗಾಗಿ ನಾವು ಚಿಪ್ಸ್ ಆಗಲಿ ಹಪ್ಪಳ ಆಗಲಿ ಏನೇ ಹಲಸಿನಕಾಯಿ ರೆಸಿಪಿ ಮಾಡಬೇಕಂದ್ರೂ ಇದೇ ಥರ ಮುಳ್ಳೆಲ್ಲ ತೆಗೆದು ಕಟ್ ಮಾಡ್ಕೊಳ್ತೀವಿ. ಈ ಥರ ಪೂರ್ತಿಯಾಗಿ ಸಿಪ್ಪೆನೆಲ್ಲ ಈ ಥರ ತೆಕ್ಕೋಬೇಕು. ಇದರದ್ದು ಮೇಲ್ಗಡೆ ಮುಳ್ಳೆಲ್ಲ ತೆಗೆದಿದ್ದಾದಮೇಲೆ ಸ್ವಲ್ಪ ಒಣ ಹುಲ್ಲು ತೊಗೊಂಡು ಈ ಥರ ಒರೆಸ್ಕೋಬೇಕು. ನಾವು ಮುಳ್ಳು ತೆಗೆಯೋವಾಗ ಇದಕ್ಕೆ ಮೇಲಿಂದ ಎಲ್ಲ ಮೇಣ ಬಂದಿರುತ್ತಲ್ವ, ಈ ಥರ ಒರೆಸೋದ್ರಿಂದ ಎಲ್ಲನೂ ಹೊರಟೋಗುತ್ತೆ. ಈ ಥರ ಪೂರ್ತಿಯಾಗಿ ಚೆನ್ನಾಗಿ ಒರೆಸ್ಕೊಂಡು ಇದನ್ನ ಇವಾಗ ಕಟ್ ಮಾಡ್ಕೋಬೇಕು. ಹಲಸಿನಕಾಯಿನ ಒಬ್ಬೊಬ್ಬರು ಒಂದೊಂದು ಥರ ಕಟ್ ಮಾಡ್ತಾರೆ. ಇದನ್ನೆಲ್ಲ ತೋರಿಸ್ಬೇಕಾ ಅಂತ ನಿಮಗೆ ಅನಿಸ್ಬೋದು, ಬಟ್ ನನಗೆ ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ಹಾಗಾಗಿ ಎಲ್ಲನೂ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತಾ ಇದ್ದೀನಿ. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡ್ದೇ ಕೊನೆವರೆಗೂ ನೋಡಿ. ಇವಾಗ ಹಲಸಿನಕಾಯಿನೆಲ್ಲ ಕಟ್ ಮಾಡಿದ್ದಾಗಿದೆ. ಇವಾಗ ಇದ್ರದ್ದು ಮಧ್ಯದ ಗುಂಜೆಲ್ಲ ಕ್ಲೀನಾಗಿ ತೆಕ್ಕೊಂಡ್ಬಿಡೋಣ. ಇದಕ್ಕೆ ಮಧ್ಯ ಇರುತ್ತಲ್ವ, ಅದಕ್ಕೆ ಗುಂಜು ಮೂಗು ಅಂತೆಲ್ಲ ಹೇಳ್ತೀವಿ ನಾವು. ಇದನ್ನೆಲ್ಲ ನೀಟಾಗಿ ತೆಕ್ಕೋಬೇಕು. ಹಾಗೆಯೇ ನಾವು ಚಿಪ್ಸ್ ಮಾಡುವಾಗ ಹಲಸಿನಕಾಯಿ ಚೂಸ್ ಮಾಡೋದು ಕೂಡ ತುಂಬಾ ಮುಖ್ಯ ಆಗುತ್ತೆ. ತುಂಬ ಬೆಳೆದಿರೋದು ಅಂದರೆ ಹಣ್ಣಾಗೋಕೆ ಬಂದಿರುತ್ತಲ್ವ, ಆ ಥರ ಹಲಸಿನಕಾಯಿ ತೊಗೊಂಡ್ರೆ ಚಿಪ್ಸು ಮೆತ್ತಗಾಗೋ ಚಾನ್ಸ್ ಇರುತ್ತೆ, ನಾರಾಗೋ ಚಾನ್ಸಸ್ ಇರುತ್ತೆ. ಮತ್ತು ಎಳೆದು ತೊಗೊಂಡ್ರೆ ಅಷ್ಟು ಟೇಸ್ಟಿಯಾಗಿ ಬರಲ್ಲ ಇದು. ಹಾಗಾಗಿ ನಾವು ಹದವಾಗಿ ಬೆಳೆದಿರುವಂಥ ಹಲಸಿನಕಾಯಿನೇ ತೊಗೋಬೇಕಾಗತ್ತೆ. ನೋಡಿ, ಈ ಥರ ಗುಂಜೆಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ಇವಾಗ ಇದ್ರದ್ದು ಸಾರೆ ಮತ್ತು ಬೇಳೆನೆಲ್ಲ ಸಪ್ರೇಟ್ ಮಾಡ್ಕೋಬೇಕು. ಈ ಬೀಜನ ಸಪ್ರೇಟ್ ಮಾಡ್ಕೊಳ್ಳೋವಾಗ ನಾವು ನಿಧಾನಕ್ಕೆ ಬಿಡಿಸ್ಕೋಬೇಕು, ಅಂದರೆ ಸೊಳ್ಳೆಗೆ ಡ್ಯಾಮೇಜ್ ಆಗದೆ ಇರೋ ಥರ ನೀಟಾಗಿ ಬಿಡಿಸ್ಕೊಂಡ್ರೆ ಕಟ್ ಮಾಡುವಾಗ ಈಸಿ ಆಗುತ್ತೆ ಅಂತ. ಮತ್ತು ಈ ಚಿಪ್ಸ್ಗೆ ಆದಷ್ಟು ಸೊಳೆ ಸಪೂರ ಇರಬೇಕು, ಆವಾಗ ಚೆನ್ನಾಗಿ ಗರಿಗರಿಯಾಗಿ ಬರುತ್ತೆ. ದಪ್ಪ ಇದ್ರೂ ಪರವಾಗಿಲ್ಲ, ಗರಿಗರಿ ಆಗುತ್ತೆ. ಆದರೆ ಸ್ವಲ್ಪ ಮುಂಚೆನೇ ನೋಡ್ಕೋಬೇಕು, ಸ್ವಲ್ಪ ಎಣ್ಣೆಗೆ ಹಾಕಿ ನೋಡಿದ್ರೆ ಗೊತ್ತಾಗುತ್ತೆ. ಗರಿಗರಿ ಆಯಿತು ಅಂದರೆ ಚಿಪ್ಸ್ ಮಾಡ್ಕೋಬೋದು, ಇಲ್ಲಾಂದರೆ ದೋಸೆನೋ ಪಲ್ಯನೋ ಹುಳಿನೋ ಏನೋ ಮಾಡಿ ಖಾಲಿ ಮಾಡಬೇಕಾಗತ್ತೆ ಅಷ್ಟೇ, ಚಿಪ್ಸ್ ಮಾಡೋದಕ್ಕಾಗಲ್ಲ. ಇವಾಗ ಇದನ್ನು ಎಲ್ಲನೂ ಇದೇ ಥರ ಬಿಡಿಸಿ ಇಟ್ಕೊಳ್ತೀನಿ ನಾನು.
ಎಲ್ಲನೂ ಬಿಡಿಸ್ಕೊಂಡಿದ್ದಾಗಿದೆ. ಇವಾಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಇದನ್ನು ನಾವು ಈ ಥರ ಉದ್ದುದ್ದಕ್ಕೆ ತೆಳುವಾಗಿ ಕಟ್ ಮಾಡ್ಕೋಬೇಕು. ಇದನ್ನ ಇನ್ನು ಸ್ವಲ್ಪ ದಪ್ಪ ಕಟ್ ಮಾಡಿದ್ರೂ ನಡೆಯುತ್ತೆ. ಸೊಳೆ ಸ್ವಲ್ಪ ದಪ್ಪ ಇತ್ತು, ಹಾಗಾಗಿ ತುಂಬಾ ತೆಳುವಾಗಿ ಕಟ್ ಮಾಡ್ತಾ ಇದ್ದೀನಿ ನಾನು. ಇದಕ್ಕೆ ಆದಷ್ಟು ಒಂದೇ ಸಮ ಕಟ್ ಮಾಡ್ಕೋಬೇಕು. ದಪ್ಪ ಇರಲಿ ತೆಳು ಇರಲಿ ಒಂದೇ ಸಮ ಕಟ್ ಮಾಡಿಕೊಂಡಾಗ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ಇಲ್ಲಾಂದರೆ ತುಂಬ ದಪ್ಪ ತೆಳು ಮಾಡ್ಕೊಂಡ್ಬಿಟ್ರೆ ತೆಳುವಾಗಿರೋದು ಬೇಗ ಸೀದೋಗ್ಬಿಡುತ್ತೆ, ದಪ್ಪ ಇರೋದು ಬೆಂದಿರೋದೇ ಇಲ್ಲ, ಅವಾಗ ಚೆನ್ನಾಗಾಗಲ್ಲ, ನಾರು ನಾರು ಥರ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಾವು ಆದಷ್ಟು ದಪ್ಪ ಇರಲಿ ತೆಳು ಇರಲಿ ಒಂದೇ ಸಮ ಕಟ್ ಮಾಡ್ಕೋಬೇಕು. ಇದನ್ನು ಇನ್ನು ಸ್ವಲ್ಪ ದಪ್ಪ ಕಟ್ ಮಾಡಿಕೊಂಡ್ರೂ ನಡೆಯುತ್ತೆ, ಆದರೆ ಬೇಯಿಸೋವಾಗ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಷ್ಟೇ. ಇದೇ ಥರ ಎಲ್ಲನೂ ತೆಳುವಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಎಲ್ಲನೂ ಕಟ್ ಮಾಡ್ಕೊಂಡಿದ್ದಾಗಿದೆ. ಇವಾಗ ಇದಕ್ಕೆ ಉಪ್ಪು ನೀರು ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಬೌಲ್ಗೆ ಒಂದು ಅರ್ಧ ಗ್ಲಾಸ್ ಆಗೋಷ್ಟು ನೀರು ಚಿಕ್ಕ ಗ್ಲಾಸಲ್ಲಿ, ಮತ್ತು 2 ಟೇಬಲ್ ಸ್ಪೂನ್ ಆಗೋಷ್ಟು ಉಪ್ಪು, ಒಂದು ಚಿಟಿಕೆ ಅರಿಶಿನ, ಸ್ವಲ್ಪ ಇಂಗು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ತುಂಬಾ ಕಟು ಇರಬೇಕು. ಇದಕ್ಕೆ ಒಂದು 2 ಟೀ ಸ್ಪೂನ್ ಹಾಕ್ಕೊಂಡ್ರೆ ಸಾಕು ಅನ್ನೋ ಥರ ಸ್ಟ್ರಾಂಗಾಗಿ ನಾವು ಇದನ್ನು ರೆಡಿ ಮಾಡ್ಕೋಬೇಕು. ಇವಾಗ ಒಂದು ಬಾಣಲಿಗೆ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತೀನಿ. ನಾವು ಇದನ್ನು ಕೊಬ್ಬರಿ ಎಣ್ಣೆಲೇ ಕರಿಯೋದು, ನೀವು ಬೇಕಂದರೆ ಬೇರೆ ಎಣ್ಣೆ ಯೂಸ್ ಮಾಡ್ಬೋದು. ಇವಾಗ ಎಣ್ಣೆ ಕಾದ್ಮೇಲೆ ಇದಕ್ಕೆ ಆಗಲೇ ಕಟ್ ಮಾಡ್ಕೊಂಡಿರೋ ಹಲಸಿನಕಾಯಿನ ನಿಧಾನಕ್ಕೆ ಹಾಕಬೇಕು. ಮೇಲೆ ಬರುತ್ತೆ ಎಣ್ಣೆ, ನಿಧಾನಕ್ಕೆ ಹಾಕ್ಕೋಬೇಕು. ನಂತರ ಇದಕ್ಕೆ ಒಂದು 3 ಟೀ ಸ್ಪೂನ್ ಆಗುವಷ್ಟು ಆಗಲೇ ಮಾಡ್ಕೊಂಡಿರೋ ಉಪ್ಪು ನೀರು ಹಾಕ್ಕೋಬೇಕು. ಉಪ್ಪು ನೀರು ಹಾಕುವಾಗಲೂ ಕೂಡ ನಿಧಾನಕ್ಕೆ ಹಾಕೋಬೇಕು, ಸಿಡಿಯೋ ಚಾನ್ಸ್ ಇರುತ್ತೆ. ಬಿಸಿ ಎಣ್ಣೆ ಅಲ್ವಾ, ನೀರು ಹಾಕಿದಾಗ ಸಿಡಿಯುತ್ತೆ. ಉಪ್ಪು ನೀರು ಹಾಕಿದ ಮೇಲೆ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಹಾಗೆ ಬಿಟ್ಬಿಡಬೇಕು. ನೋಡಿ, ಈ ಥರ ನೊರೆ ಇದೆಯಲ್ವಾ, ಈ ನೊರೆ ಎಲ್ಲ ಹೋಗೋವರೆಗೂ ಇದನ್ನು ನಾವು ಕರಿಬೇಕಾಗತ್ತೆ. ನೊರೆ ಎಲ್ಲ ಹೋದ್ಮೇಲೆ ಹೊಂಬಣ್ಣ ಬರುತ್ತೆ, ಆವಾಗ ಇದು ಆಗಿದೆ ಅಂತ ಗೊತ್ತಾಗುತ್ತೆ, ಅದು ಕ್ರಿಸ್ಪ್ ಆಗಿರೋದು. ಈ ನೊರೆ ಕಮ್ಮಿ ಆಗ್ತಾ ಆಗ್ತಾ ಬರುತ್ತೆ. ಇದು ಬೇಯೋದಕ್ಕೆ ಒಂದು 15ರಿಂದ 20 ನಿಮಿಷ ಅಂತೂ ಹಿಡಿಯುತ್ತೆ. ಮೀಡಿಯಮ್ ಫ್ಲೇಮಲ್ಲೇ ನಾವು ಇದನ್ನು ಮಾಡ್ಕೋಬೇಕಾಗತ್ತೆ. ನೋಡಿ, ಇವಾಗ ನೊರೆ ಎಲ್ಲ ಕಮ್ಮಿ ಆಗಿದೆ, ಕಲರ್ ಕೂಡ ಚೇಂಜ್ ಆಗಿದೆ, ಹೊಂಬಣ್ಣ ಬಂದಿದೆ. ಇವಾಗ ಇದನ್ನು ಎತ್ಕೊಳ್ಳೋಣ. ಇದು ಇನ್ನೂ ಜಾಸ್ತಿ ಕೆಂಪಾಗೋದು ಬೇಡ, ತೆಗೆದಿದ್ದಾದಮೇಲೆ ಇನ್ನೂ ಸ್ವಲ್ಪ ಕೆಂಪಾಗುತ್ತೆ ಇದು. ಇವಾಗ ಇದನ್ನು ಎತ್ಕೊಂಡ್ಬಿಡೋಣ. ಇದಕ್ಕೆ ಉಪ್ಪನ್ನು ಲಾಸ್ಟಲ್ಲಿ ಕೂಡ ಹಾಕೋಬೋದು. ಖಾರದ ಪುಡಿ ಹಾಕ್ತೀವಲ್ವ, ಆವಾಗ ಖಾರದ ಪುಡಿ ಜೊತೆಗೇ ಉಪ್ಪು ಕೂಡ ಮಿಕ್ಸ್ ಮಾಡಿ ಹಾಕೋಬೋದು. ನಾವು ಇದೇ ಥರ ಮಾಡೋದು ಉಪ್ಪು ನೀರು ಹಾಕಿನೇ, ನೀವು ಆ ಥರ ಕೂಡ ಮಾಡ್ಕೋಬೋದು. ಇವಾಗ ಇದು ಸ್ವಲ್ಪ ಬಿಸಿ ಇರುವಾಗಲೇ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಖಾರದ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಹಾಕೋದಾದರೆ ಇದೇ ಟೈಮಲ್ಲಿ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇಷ್ಟು ಮಾಡಿದರೆ ಹಲಸಿನಕಾಯಿ ಚಿಪ್ಸ್ ರೆಡಿನೇ ಆಗೋಯ್ತು. ಇವಾಗ ಹೇಗೂ ಹಲಸಿನಕಾಯಿ ಸೀಸನ್ ಇರೋದ್ರಿಂದ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ಆಮೇಲೆ ನೀವೇ ಹೇಳ್ತೀರಾ ಇದು ಎಷ್ಟು ರುಚಿಯಾಗಿತ್ತು ಅಂತ. ಟೀ ಜೊತೆಗಂತೂ ಪರ್ಫೆಕ್ಟ್ ಆಗಿರುತ್ತೆ ಇದು. ಟೀ ಜೊತೆ ಹಲಸಿನಕಾಯಿ ಚಿಪ್ಸ್ ತಿನ್ನೋ ಮಜಾನೇ ಬೇರೆ. ನೋಡಿದ್ರಲ್ವಾ ಹಲಸಿನಕಾಯಿ ಚಿಪ್ಸ್ ಹೇಗೆ ಮಾಡೋದು ಅಂತ. ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.